ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ 29 ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ 29/4/2025ರಂದು ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಕ್ರೈಸ್ಗೆ ಸಂಬಂಧಿಸಿದ ಎಲ್ಲ ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಈಗ ಉಳಿದಿರೋದು ಡಾಕ್ಯುಮೆಂಟ್ಸ್ ಬಗ್ಗೆ ನಿಮಗೆಲ್ಲ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಮಾಹಿತಿ ಗೊತ್ತಿರೋದಿಲ್ಲ. ಸೊ ಅದರ ಜೊತೆಗೆ ಭಾಳಷ್ಟು ಜನರು ಏನು ಮಾಡ್ತಾಯಿದ್ರು, ಸೊ ಕಮೆಂಟನ್ನು ಮಾಡ್ತಾಯಿದ್ರು, ಸರ್ ನನ್ನ ಮಗಳದು ಅಥವಾ ನನ್ನ ಮಗಂದು ಇನ್ನೂ ಸೆಲೆಕ್ಷನ್ ಆಗಿಲ್ಲ ಸರ್, ರ್ಯಾಂಕ್ ಚಲೋ ಇದೆ ಆದರೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, 29/4 ಸೊ 2025ರಂದು ಇನ್ನೇನು ಬಿಟ್ಟಿದ್ದಾರಲ್ಲ, ಇದು ಫಸ್ಟ್ ರೌಂಡ್ ಆಗಿರ್ತದೆ. ಸೊ ಇದಾದ ನಂತರ ಸೊ 29 ಆದ ನಂತರ 29 ಡೇಟ್ ಕಂಪ್ಲೀಟ್ ಆದಮೇಲೆ ಸೊ ಒಟ್ಟು ಸೊ 15 ದಿನದ ಒಳಗಾಗಿ ಸೊ 15 ಸೊ 5/2025ರ ಒಳಗಾಗಿ ಏನು ಮಾಡ್ತಾರೆ, ಸೊ ಸೆಕೆಂಡ್ ರೌಂಡ್ ಕೂಡ ಬಿಡ್ತಾ ಬರ್ತಾರೆ. ಸೊ ಯಾಕಂದರೆ ಮೇ ತಿಂಗಳಲ್ಲಿ ಕಂಪಲ್ಸರಿ ಏನು ಮಾಡ್ತಾರೆ, ಈ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ತಾ ಬರ್ತಾರೆ. ಯಾಕಂದರೆ ಸ್ಕೂಲು ಸೊ ಜೂನ್ ಒಳಗೆ ಆರಂಭ ಆಗೋದ್ರೊಳಗೆ ಈ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಬರ್ತಾರೆ. ಯಾರೆಲ್ಲ ಸೆಲೆಕ್ಷನ್ ಆಗಿಲ್ಲೋ ಸೆಕೆಂಡ್ ರೌಂಡ್ ಕೂಡ ಬಿಡ್ತಾ ಬರ್ತಿದ್ರು. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ರೌಂಡ್ ಯಾವಾಗ ಬಿಡ್ತಾರೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಹೆಚ್ಚು ಕಡಿಮೆ ಒಂದು 15 ದಿನದೊಳಗಾಗಿ ಏನು ಮಾಡ್ತಾರೆ, ರಿಸಲ್ಟ್ ಬಿಡ್ತಾ ಬರ್ತಾರೆ. ಇದನ್ನು ಯಾವ ಆಧಾರದ ಮೇಲೆ ಹೇಳ್ತೀವಪ್ಪ ಅಂದರೆ 2024ರಲ್ಲಿ ಅದೇ ಥರ ಬಿಟ್ಟಿದ್ದಾರೆ. ಸೊ 2024ರಲ್ಲಿ ಕೂಡ ಇದೇ ಥರ ಸೊ 8ರಿಂದ 10 ದಿನದ ಒಳಗಾಗಿ ಬಿಟ್ಟಿದ್ದಾರೆ. ಸೊ ನಾವು ಎವರೇಜ್ ಹೇಳ್ತಾ ಇದ್ದೀವಿ ಇಲ್ಲಿ. ಸೊ 15 ದಿನದ ಒಳಗಾಗಿ ಏನು ಮಾಡ್ತಾರೆ, ನಿಮ್ಮ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಕೂಡ ಬಿಡ್ತಾ ಬರ್ತಾರೆ. ಹೀಗಾಗಿ ಸೊ ಭಾಳಷ್ಟು ಜನರು ಕಮೆಂಟ್ ಮಾಡ್ತಿದ್ದಾರೆ, ವೇಟ್ ಮಾಡಿ, ಸೊ ನಿಮ್ಮ ಮಗು ಸೆಲೆಕ್ಷನ್ ಆಗುತ್ತೆ, ರಿಸಲ್ಟ್ ಒಳ್ಳೆ ರ್ಯಾಂಕ್ ಇತ್ತಂದರೆ ಅದನ್ನ ಏನು ಮಾಡ್ತಾರೆ, ಸೆಕೆಂಡ್ ಲಿಸ್ಟ್ಗೆ ಆಯ್ಕೆ ಮಾಡ್ತಾರೆ. ಸೊ ಇದ್ರ ಜೊತೆಗೆ ಏನು ಮಾಡ್ತಾರೆ, ಈಗ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ ಇವರೇನಾದರೂ 29ರ ಒಳಗಾಗಿ ನೋಡಿರಿ, 29 ಸೊ 4/2025ರ ಒಳಗಾಗಿ ನೀವೇನಾದರೂ ಹೋಗಿ ಅಡ್ಮಿಷನ್ ಮಾಡಿಸಿಲ್ಲ ಅಂದರೆ ಸೊ ನಿಮ್ಮ ಸೀಟು ಏನಾಗುತ್ತೆ, ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ನೋಡಿಲ್ಲ, ಯಾರೆಲ್ಲ 29/4/2025ರ ಒಳಗಾಗಿ ನೀವೇನು ಮಾಡಿ ಪ್ರವೇಶವನ್ನು ಪಡೆಯಿರಿ. ನಿಮ್ಗೆ ಆಲ್ರೆಡಿ ಯಾವ ಸ್ಕೂಲ್ ಅಂತ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ನಿಮ್ಗೆ ಫೋನ್ ಮಾಡಿ ಕೂಡ ಆಲ್ರೆಡಿ ಅವರು ಸೊ ಸ್ಕೂಲ್ ಕಡೆಯಿಂದ ಫೋನ್ ಮಾಡಿ ಕೂಡ ನಿಮಗೆ ತಿಳಿಸಿದ್ದಾರೆ. ಸೊ ಯಾರಿಗೆಲ್ಲ ಇನ್ನೂ ಮೊಬೈಲ್ ಸರಿ ಇಲ್ಲ ಅಥವಾ ಸೊ ನೀವೇನಾದರೂ ನಿಮ್ಮ ಮೊಬೈಲ್ ಕನೆಕ್ಟ್ ಆಗಿಲ್ಲ, ಫೋನ್ ಮಾಡಿಲ್ಲ ಅಂದ್ರೆ ನೀವೇನು ಮಾಡಿ, ಸೆಲೆಕ್ಷನ್ ಲಿಸ್ಟ್ ಇತ್ತಂದರೆ ಸೊ ಅದನ್ನು ಓಪನ್ ಮಾಡಿ ನೋಡ್ಕೊಂಬಿಟ್ಟು ನಿಮಗೆ ಸಂಬಂಧಿಸಿದ ಶಾಲೆಗೆ ಹೋಗಿಬಿಟ್ಟು ನೀವೇನು ಮಾಡಿ ಪ್ರವೇಶವನ್ನು ಪಡಿತಾ ಬನ್ನಿ. ಸೊ ಪ್ರವೇಶ ಪಡಲಿಕ್ಕೆ ಭಾಳಷ್ಟು ಜನರಿಗೆ ಗೊಂದಲ ಇದೆ, ಡಾಕ್ಯುಮೆಂಟ್ ಬಗ್ಗೆ ಗೊತ್ತಿರೋಂಗಿಲ್ಲ, ಭಾಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದಾರಲ್ಲ, ಹೀಗಾಗಿ ಈ ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತಾ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಕಂಪಲ್ಸರಿ ಸೊ ನೋಡಿಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ ಬೇಕನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸೊ ಮಾಹಿತಿಯನ್ನು ನೀಡ್ತಾ ಬರ್ತೀವಿ. ಹೀಗಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸೊ ಅಂದರೆ ನಾವು ಹೊಸ ವಿಡಿಯೋ ಹಾಕಿದ ತಕ್ಷಣ ಏನು ಬರುತ್ತೆ, ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತಿಲ್ಲ. ಸೊ ಅದೇ ರೀತಿ ನಿಮ್ಗೆ ಇನ್ನೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡುವ ಪ್ರಯತ್ನ ಇಲ್ಲಿ ಮಾಡ್ತಾ ಬರ್ತೀವಿ. ಸೊ ಬನ್ನಿ ಹಾಗಾದರೆ ಡಾಕ್ಯುಮೆಂಟ್ ದಾಖಲಾತಿಗಳು ಏನು ಬೇಕು, ಸೊ ಮತ್ತು ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಯಾವೆಲ್ಲ ಡಾಕ್ಯುಮೆಂಟು ಎಲ್ಲಿ ಸಿಗ್ತಾವೆ ಅನ್ನೋದು ಕೂಡ ನಾವು ತಿಳಿಸ್ತಾ ಹೋಗ್ತೀನಿ ಇಲ್ಲಿ. ಸೊ ಬನ್ನಿ ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ, ಸ್ಕಿಪ್ ಮಾಡಬೇಡಿ. ಬೇಕಾಗಿರುವ ದಾಖಲಾತಿಗಳು ಏನಪ್ಪ ಅಂದರೆ, ಸೊ ನೋಡಿಲ್ಲಿ, ಸೊ 6ನೇ ತರಗತಿ ದಾಖಲಾತಿಗಾಗಿ ಸಲ್ಲಿಸಬೇಕಾದ ದಾಖಲೆಗಳು. ಸೊ ನಿಮಗೆ ನಿಮ್ಮ ಕ್ರೈಸ್ಗೆ ಸಂಬಂಧಿಸಿದ ದಾಖಲೆಗಳು ಯಾವುದೇ ಸ್ಕೂಲ್ ಆಗಿರಲಿ, ನೀವು ಮೊರಾರ್ಜಿ ಆದರೂ ಆಯ್ಕೆ ಆಗಿರಿ, ಕಿತ್ತೂರು ರಾಣಿ ಚೆನ್ನಮ್ಮ, ಇಂದಿರಾ ಗಾಂಧಿ, ಯಾವ ಸ್ಕೂಲ್ಗಾದರೂ ಆಯ್ಕೆ ಆಗಿರಿ. ಸೊ ನಿಮಗೆ ಮಾತ್ರ ಇವು ಡಾಕ್ಯುಮೆಂಟ್ಸ್ ಇವೇ ಕೇಳ್ತಾರೆ. ಇಲ್ಲೇನಿದಾವಲ್ಲ ಇವೇ ಡಾಕ್ಯುಮೆಂಟ್ಸ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಗೊತ್ತಿರಬೇಕು. ಇಷ್ಟು ಡಾಕ್ಯುಮೆಂಟ್ ಇದ್ದರೆ ಆಯಿತು. ನಿಮ್ಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿದಾಗ ಕೆಲವೊಂದಿಷ್ಟು ದಾಖಲೆಗಳನ್ನ ಹೇಳಿರ್ತಾರೆ. ಸೊ ಹೇಳಿಲ್ಲ ಅಂದರೂ ಕೂಡ ಇಲ್ಲಿ ಮಾಡ್ರಿ, ಏನು ಮಾಡಿರಿ, ಇದು ವಿಡಿಯೋವನ್ನು ನೋಡ್ತಾ ಬನ್ನಿ, ನಾನು ಕ್ಲಿಯರಾಗಿ ಹೇಳೋ ಪ್ರಯತ್ನ ಇಲ್ಲಿ ಮಾಡ್ತಾ ಬರ್ತೀನಿ. ಸೊ ಮೊದಲೇದಾಗಿ ಏನಪ್ಪ ಅಂದರೆ ಟಿಕೆಟ್ ನಿಮ್ಗೆ ಕಂಪಲ್ಸರಿ ಬೇಕಾಗುತ್ತೆ. ಇದು ಹಾಲ್ ಟಿಕೆಟ್ ಕೆಲವೊಬ್ಬರು ವಿದ್ಯಾರ್ಥಿಗಳದ್ದು ಮಿಸ್ ಆಗಿದೆ. ಮಿಸ್ ಆಗಿದೆ ಅಂದ್ರೆ ನಿಮ್ಗೆ ಆಲ್ರೆಡಿ ಸೊ ಹಿಂದೆ ಏನೋ ನಂಬರ್ ಕೂಡ ಇದ್ದರೆ ಕೂಡ ನೀವು ಏನು ಮಾಡ್ಬೋದು, ಸೊ ಅವ್ರಿಗೆ ಅವ್ರ ಹತ್ರ ಭೇಟಿಯಾಗಿ ಮಾತಾಡ್ಬೋದು ನೀವು. ಸೊ ಹಾಲ್ ಟಿಕೆಟ್ ಇಲ್ಲಪ್ಪ ಅಂದರೆ ಸೊ ನಿಮ್ಮದು ರ್ಯಾಂಕ್ ಲಿಸ್ಟ್ ಇದೆಯಲ್ಲ ಓಪನ್ ಮಾಡ್ತಿರಲ್ಲ, ಅಲ್ಲಿ ನಿಮ್ಗೆ ಆಲ್ರೆಡಿ ಕೊಟ್ಟಿರ್ತಾರೆ ನಿಮ್ಮ ರೋಲ್ ನಂಬರು ಅಥವಾ ನಿಮ್ಮ ರ್ಯಾಂಕ್ ಲಿಸ್ಟನ್ನು ನೋಡಿರಿ, ಅದನ್ನು ಚೆಕ್ ಮಾಡಿಬಿಟ್ಟು ಲಿಸ್ಟ್ ಇದ್ದಿದ್ದನ್ನು ಅವ್ರಿಗೆ ಕೊಟ್ಟರೆ ಏನು ಸಮಸ್ಯೆ ಏನಿಲ್ಲ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಕಳ್ಕೊಂಡಿರ್ತಾರೆ, ಸರಿಯಾಗಿ ತೆಗೆದಿಟ್ಟಿರಂಗಿಲ್ಲ. ಹಾಲ್ ಟಿಕೆಟ್ ಇಲ್ಲಾಂದ್ರೆ ನಡೀತೈತೆ. ಹಾಲ್ ಟಿಕೆಟು ಸೊ ಇದ್ರೆ ಏನು ಮಾಡಿರಿ, ಒಂದು ಸೆಟ್ ಹಾಲ್ ಟಿಕೆಟ್ ತೊಗೊಂಡೋಗ್ರಿ. ಸೊ ನಂತರ ಏನು ಬೇಕಪ್ಪ ಅಂದರೆ ಮೂಲ ವರ್ಗಾವಣೆ ಪ್ರಮಾಣ ಪತ್ರ. ಇದು ಎಲ್ಲಿ ಸಿಗುತ್ತೆ, ಎಲ್ಲ ಎಲ್ಲಿ ಸಿಗುತ್ತೆ ಅಂದರೆ so hall ticket already exam ಬರ್ದಿರ್ತಿರಲ್ಲ ಅದನ್ನು ತೊಗೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಮೂಲ ವರ್ಗಾವಣೆ ಪ್ರಮಾಣ ಪತ್ರ ಅಂದರೆ ಒರಿಜಿನಲ್ TC ಅಂತ ಕರೀತಾರಲ್ಲ, ನಿಮ್ಮದು 5ನೇ ತರಗತಿ ಎಲ್ಲಿ ಮುಗಿಸಿರ್ತಿರಲ್ಲ ಆ TCನ ನಿಮ್ಮ ಹೆಡ್ ಮಾಸ್ಟ್ರಿಗೆ ಭೇಟಿಯಾಗ್ರಿ. ಈಗ ಪ್ರೆಸೆಂಟ್ ಯಾವ ಸ್ಕೂಲಲ್ಲಿ ಇರ್ತಿರಲ್ಲ ಅಲ್ಲಿ ಭೇಟಿಯಾಗ್ರಿ. ಸೊ ಅವರೇ ಕೊಡ್ತಾರೆ ಮೂಲ ವರ್ಗಾವಣೆ ಪ್ರಮಾಣ ಪತ್ರವನ್ನು ಕೊಡ್ತಾರೆ. ಅದರ ಜೊತೆಗೆ ಸೊ 5ನೇ ತರಗತಿಯ ಅಂಕಪಟ್ಟಿಯನ್ನು ಕೂಡ ನಿಮಗೆ ಕೊಡ್ತಾರೆ ಅವರು. ಸೊ ಎರಡಾಯಿತು. ಸೊ ಅದರ ಜೊತೆಗೆ ಏನು ಮಾಡಿರಿ, ಜಾತಿ ಮತ್ತು ಪ್ರಮಾಣ ಪತ್ರ. ಜಾತಿ ಪ್ರಮಾಣ ಪತ್ರ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ಸೊ ಜನರಲ್ ಕ್ಯಾಟಗರಿ ಅವ್ರಿಗೆ ಏನು ಬರುತ್ತೆ, ಜಾತಿ ಮತ್ತು ಆದಾಯ ಒಂದರಲ್ಲೇ ಕೊಡ್ತಾರೆ. SC ST ಅವ್ರಿಗೆ ಜಾತಿ ಬೇರೆ, ಸೊ ಆದಾಯ ಬೇರೆ ಸಿಗ್ತಾ ಇರುತ್ತೆ. ಸೊ ನಿಮಗೆ ಗೊತ್ತಿರಲಿ, ಇದು ಒಂದು 5 ವರ್ಷ ಇರ್ತೈತಿ, 5 ವರ್ಷ ತನಕ ಇರ್ತೈತಿ ಜಾತಿ ಮತ್ತು ಅದು. ಜಾತಿ ಅಂತೂ ಕಂಟಿನ್ಯೂ ಆಗಿರ್ತೈತಿ ಯಾರಿಗೆ, ST ಅವ್ರಿಗೆ, SC ST ಅವ್ರಿಗೆ. ಸೊ ಅದರ್ಸ್ ಅವ್ರಿಗೆ 5 ವರ್ಷದ ತನಕ ಇರ್ತೈತಿ. ಸೊ ಅಷ್ಟು ಒಳಗಾಗಿ ಏನಾದ್ರು ಡೇಟ್ ಮುಗ್ದಿತ್ತಂದ್ರೆ ಸೊ ಅಪ್ಲೈ ಮಾಡಿ ನಿಮ್ಗೆ ಅಷ್ಟು ಬೇಗ ಸಿಕ್ಕಿಲ್ಲ ಅಂದ್ರೆ ಏನು ಮಾಡಿ ನೀವು, ಸೊ ಇದ್ದರೆ ಸರಿ, ಇಲ್ಲಾಂದ್ರೆ ಏನು ಮಾಡಿ ನೀವು ಹಳೇದು ಈಗೇನು ಹೊಸದು ಅಪ್ಲಿಕೇಶನ್ ಹಾಕಿಬಿಟ್ಟು ಸೊ ನಂಬರ್ ಕೊಡ್ತಾರಲ್ಲ, ಆ ನಂಬರ್ ಕೂಡ ತೊಗೊಂಡು ಹೋಗ್ಬೋದು ನೀವು ಇಲ್ಲಿ. ಸೊ ಅವಕಾಶ ಕೊಡ್ತಾರೆ ಹಂಗೆ. ಸೊ ನೀವು ಆಲ್ರೆಡಿ ಯಾಕಂದರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇದನ್ನು ತೆಗ್ಸಿರ್ತಾರೆ, ಎಲ್ಲರೂ ಕಂಪಲ್ಸರಿ ತೆಗ್ಸಿರ್ತಾರೆ, ಎಲ್ಲರೂ ಇದ್ದೇ ಇರ್ತಾವೆ. ಸೊ ಅದ್ರ ಜೊತೆಗೆ ಮತ್ತೇನು ಬೇಕು ನೋಡಿ, ಇಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ಕಂಪಲ್ಸರಿ ಆಗಿರ್ತದೆ. ಆಧಾರ್ ಕಾರ್ಡ್ ಜೆರಾಕ್ಸ್, ಅದರ ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಒಂದು ಸೆಟ್ಟು. ಸೊ ಅದರ ಜೊತೆಗೆ ration card. So compulsory Aadhaar card, bank passbook, ration card ಇವು ಕೂಡ ನಿಮ್ಗೆ ಏನಿರ್ತವೆ ಸೊ ನೀವು ರೆಡಿ ಮಾಡಬೇಕಾಗಿರುವ ಇವು ಮೂರು ಏನಿರ್ತಾವಲ್ಲ, ಮೂಲ ವರ್ಗಾವಣೆ ಪ್ರಮಾಣ ಪತ್ರ, 5ನೇ ತರಗತಿ ಅಂಕಪಟ್ಟಿ, ಅದರ ಜೊತೆಗೆ ಜಾತಿ ಮತ್ತು ಆದಾಯ ಅಂದರೆ ಇವೆರಡ ಸಿಗ್ತಾವೆ. ಉಳಿದಿರುವೆಲ್ಲ ನೀವೇ ರೆಡಿ ಮಾಡ್ಕೋಬೇಕಿಲ್ಲ. ಇವೆರಡು ಸ್ಕೂಲಲ್ಲೇ ಕೊಡ್ತಾರೆ. ಸೊ ಇವೆರಡು ಸ್ಕೂಲಲ್ಲೇ ಕೊಡ್ತಾರೆ, ನಿಮಗೆ ಹೆಡ್ ಮಾಸ್ಟ್ರಿಗೆ ಭೇಟಿ ಆದ್ರೂ ಕೂಡ ಕೊಡ್ತಾರೆ ಇಲ್ಲಿ.
ನೆಕ್ಸ್ಟ್ ಏನು ಬೇಕಪ್ಪ ಅಂದರೆ ಸೊ 4 ಫೋಟೋ ಬೇಕು. ಸೊ 4 ಫೋಟೋ ತೊಗೊಂಡೋಗಿ ಅದ್ರ ಜೊತೆಗೆ ಸೊ ನೀವು ಯಾವುದ್ರ ಮೇಲೆ ಸೆಲೆಕ್ಷನ್ ಆಗಿರ್ತಾರೆ ಅಂದರೆ ವಿಶೇಷ ವರ್ಗ ಅಥವಾ ಅಂಗವಿಕಲರಿದ್ದಲ್ಲಿ, ಸೊ ನೀವು ಹ್ಯಾಂಡಿಕ್ಯಾಪ್ಟ್ ಕೋಟ ಅಥವಾ ನೀವು ಬ್ಲೈಂಡ್ ಇದ್ದೀರ ಅಂದ್ರೆ ನೀವೇನಾದರೂ ಸೊ ವಿಶೇಷ ವರ್ಗದವ್ರು ಆಗಿದ್ರೆ ಏನು ಮಾಡಿರಿ, ಅದು ಸರ್ಟಿಫಿಕೇಟ್ ಇರ್ತದಲ್ಲ, ಆ ಸರ್ಟಿಫಿಕೇಟ್ ಕೂಡ ನೀವೇನು ಮಾಡೋಕು ಕಂಪಲ್ಸರಿ ತೊಗೊಂಡು ಹೋಗ್ಬೇಕು. ಒಂದು ಸೆಟ್ ಜೆರಾಕ್ಸ್ ಮಾಡಿ ತೊಗೊಂಡು ಹೋಗಿ ಅದ್ರ ಜೊತೆಗೆ. ನೆಕ್ಸ್ಟ್ ಅದ್ರ ಜೊತೆಗೆ ವೈದ್ಯಕೀಯ ಪ್ರಮಾಣ ಪತ್ರ, ನಿಮಗೆ ಹತ್ತಿರದ ಒಂದು ಸರ್ಕಾರದ ದವಾಖಾನೆ ಏನಿರುತ್ತಲ್ಲ ಆ ದವಾಖಾನೆಗೆ ಹೋಗ್ಬಿಟ್ಟು ವೈದ್ಯಕೀಯ ಪ್ರಮಾಣ ಪತ್ರ ಅಂದರೆ ಈ ಥರ ಸೆಲೆಕ್ಷನ್ ಆಗಿದೆ, ಸೊ ಮೊರಾರ್ಜಿ ಸ್ಕೂಲಿಗೆ ಅಥವಾ ನಿಮ್ಮ ಕ್ರೈಸಿಗೆ ಸಂಬಂಧಿಸಿದ ಯಾವುದೇ ಸ್ಕೂಲ್ ಆಗಿರಲಿ, ಸೊ ಆ ಸ್ಕೂಲಿಗೆ ಸೆಲೆಕ್ಷನ್ ಆಗಿದೆ ಅಂತ ಹೇಳಿದ್ರೆ ಆ ಸ್ಟೂಡೆಂಟನ್ನು ಕರ್ಕೊಂಡು ಹೋಗಿ ವೈದ್ಯಕೀಯ ಪ್ರಮಾಣ ಪತ್ರ ಕೂಡ ನೀವು ತೆಗೆಸ್ಕೊಂಡು ಬರ್ಬೋದು ಅಲ್ಲೇ. ಸೊ ಯಾವುದಾದ್ರೂ ನಿಮ್ಗೆ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆದರೂ ಕೂಡ ಅಲ್ಲೇ ತೆಗೆದು ಕೊಡ್ತಾರೆ, ಅಲ್ಲಿ ಬರೆದು ಕೊಡ್ತಾರೆ, ಬರ್ಸ್ಕೋರಿ ಅದನ್ನು. ಸೊ ಅದ್ರ ಜೊತೆಗೆ ಮತ್ತೇನಪ್ಪ ಅಂದರೆ 20 ರೂಪಾಯಿ ಕಾಗದ ಬಾಂಡ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇತ್ತೀಚೆಗೆ ನೋಡಿರಿ 20 ರೂಪಾಯಿ ಕಾಗದ ಬಾಂಡ್ ಸಿಗಂಗಿಲ್ಲ ನಿಮಗೆ. ಸೊ ಕಡಿಮೆ ಅಂದರೆ 100 ರೂಪಾಯಿ ಇದ್ದೇ ಇರುತ್ತೆ ಅದು. ನಿಮ್ಗೆ ಯಾರು ಪರಿಚಯ ಆದವ್ರು ಅದಾರಂದ್ರೆ ಸೊ ಕಡಿಮೆ ತೊಗೊಂತಾರೆ ಅಲ್ಲಿ. ಸೊ 20 ರೂಪಾಯಿ ಚಾಪ ಕಾಗದ ಬಾಂಡ್ ಅಂತ ಹೇಳಿದ್ದಾರೆ. ಸೊ ಇದನ್ನು ಬಾಂಡ್ ತೆಗಿಸ್ಬೇಕಾದ್ರೆ ಗೊತ್ತಿರಲಿ ಕ್ಲಿಯರಾಗಿ ನಿಮ್ಗೆ. ನಿಮ್ಮ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ದಾರೆ ಆಲ್ರೆಡಿ. ಆ ಸೆಲೆಕ್ಷನ್ ಲಿಸ್ಟಲ್ಲಿ ಏನು ಮಾಡಿರಿ, ಸೊ ಮೊದಲೇದಾಗಿ ನೀವು ಅದನ್ನು ತೊಗೊಂಡೋಗ್ರಿ. ಸೊ ಅಂದ್ರೆ ಸ್ಕೂಲ್ ಹೆಸರು ಗೊತ್ತಾಗತ್ತೆ ನಮ್ಗೆ. ನಾ ಇಲ್ಲಿ ಉದಾಹರಣೆಗೆ ಹೇಳೋದಾದರೆ ಫಸ್ಟ್ ಪಾರ್ಟಿ ಯಾರ್ದು ಇರ್ಬೇಕಪ್ಪ ಅಂದರೆ ಫಸ್ಟ್ ಪಾರ್ಟಿ ನಿಮ್ಮದೇ, ನಿಮ್ಮ ಹೆಸರು ಇರ್ಬೇಕು. ಅಂದರೆ ಕ್ಯಾಂಡಿಡೇಟ್, ಈ ವಿದ್ಯಾರ್ಥಿ ಏನಿರ್ತಾರಲ್ಲ ಆ ಕ್ಯಾಂಡಿಡೇಟು, ಅದ್ರ ಜೊತೆಗೆ ಸೊ ಪೇರೆಂಟ್ಸ್ ನೇಮನ್ನು ಕೂಡ ಏನು ಮಾಡ್ಕೊ ಮೆನ್ಷನ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಫಸ್ಟ್ ಪಾರ್ಟಿ ಅವರಾದರೆ ಸೆಕೆಂಡ್ ಪಾರ್ಟಿ ಯಾರಪ್ಪ ಅಂದರೆ ಸೊ ಅವ್ರದ್ದು ಸ್ಕೂಲ್, ಸೆಕೆಂಡ್ ಪಾರ್ಟಿ ಸ್ಕೂಲ್ನವ್ರದ್ದು ಹೆಸರು ಇರಬೇಕು. ಪ್ರಿನ್ಸಿಪಲ್ MDRS Bevoor ಅಂತ ಕೊಟ್ಟಿದ್ದಾರೆ ಉದಾಹರಣೆಗೆ ನೀವು. ಸೊ ಅಲ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ ಅಲ್ಲಿ ಆಲ್ರೆಡಿ ಅಲ್ಲಿ ಮೇಲೆ ಕೊಟ್ಟಿರ್ತಾರೆ. ಸೊ ಅದನ್ನು ಬೇಕಂದ್ರೆ ಆಮೇಲೆ ತೋರಿಸಂತ ಅದನ್ನೇನು, ಸೊ ಅದನ್ನು ಸೆಕೆಂಡ್ ಪಾರ್ಟಿ ಅವ್ರಿಗೆ ಕೊಡಬೇಕು. ಫಸ್ಟ್ ಪಾರ್ಟಿ ಯಾರ್ದು ಹಾಕ್ಬೇಕಪ್ಪ ಅಂದರೆ ನಿಮ್ಮ ಹೆಸರು, ನಿಮ್ಮ ತಂದೆಯವ್ರ ಹೆಸರು ಹಾಕಬೇಕು. ಸೊ ಇಷ್ಟು ಡಾಕ್ಯುಮೆಂಟನ್ನು ತೊಗೊಂಡ್ಬಿಟ್ಟು ಎಷ್ಟನೇ ತಾರೀಕಿನ ಒಳಗಾಗಿ ನೀವು ಅಡ್ಮಿಷನ್ ತೊಗೋಬೇಕಂದ್ರೆ 29/4/2025ರ ಒಳಗಾಗಿ ಮಾತ್ರ ನೀವು ಅಡ್ಮಿಷನ್ ತೊಗೊಂಡ್ರೆ ನಿಮಗೆ ಸೀಟ್ ಇರ್ತದೆ. ಸೊ ಇಲ್ಲ ನಮ್ಮದು ಮೊರಾರ್ಜಿ ಆಗಿಲ್ಲ ಸರ್, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿದೆ, ಇಂದಿರಾ ಗಾಂಧಿ ಆಗಿದೆ ಅಂತೇಳಿ ನೀವು ಬೇರೆ ಬೇರೆ ಸ್ಕೂಲ್ ಆಗಿದೆ, ನನಗೆ ಮೊರಾರ್ಜಿನೇ ಬೇಕಂತ ಅನ್ಕೊಂಡು ಕುಂತ್ರೆ ನೀವು ಇಲ್ಲಿ ಏನಾದರೂ ಅಡ್ಮಿಷನ್ ತೊಗೊಂಡಿಲ್ಲಪ್ಪ ಅಂದರೆ ನಿಮಗೇನಾಗಲ್ಲ. ಸೊ ನಿಮಗೆ ಸೆಕೆಂಡ್ ಲಿಸ್ಟ್ ಬಿಡೋಂಗಿಲ್ಲ. ನಿಮ್ಮ ಹೆಸರನ್ನು ಏನು ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ, ಹಿಂದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡ್ತಾ ಬರ್ತಾರೆ. ಹೀಗಾಗಿ ಮೊದಲು ಏನು ಮಾಡಿರಿ, ಸೊ ನೆಕ್ಸ್ಟ್ ಮಂಗಳವಾರದೊಳಗಾಗಿ ಅಂದರೆ 29ನೇ ತಾರೀಕಿನ ಒಳಗಾಗಿ ನೀವೇನು ಮಾಡಿರಿ, ಇವಿಷ್ಟು ದಾಖಲೆಗಳೊಂದಿಗೆ ಹೋಗಿ ಭೇಟಿಯಾಗಿಬಿಟ್ಟು ಅಡ್ಮಿಷನ್ ತೊಗೋರಿ. ಸೊ ಇಲ್ಲ ಸರ್ ನಮ್ಮ ಮೊರಾರ್ಜಿ ಸ್ಕೂಲಿಗೆ ಹೋಗ್ಬೇಕಂದ್ರೆ ಅದಕ್ಕೂ ಕೂಡ ಅವಕಾಶ ಇರುತ್ತೆ. ಸೊ ಯಾವ ರೀತಿ ಅವಕಾಶ ಇರುತ್ತಂದರೆ, ಸೊ ಇಲ್ಲಿ ಯಾರು ಉದಾಹರಣೆಗೆ ನಾವು ಸೊ ಒಂದು ಹನುಮನಾಳ್ ಅಂತ ಊರಿದೆ. ಸೊ ಅಲ್ಲಿ ಮೊರಾರ್ಜಿ ಇಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ ಇದೆ. ಆ ಸ್ಕೂಲ್ನವ್ರು ಏನು ಮಾಡ್ಬೋದು, ಸೊ ಬೇರೆ ಒಂದು ಉದಾಹರಣೆಗೆ ಕಟಾಪುರ ಅಥವಾ ನಿಟಿಶೇಷಿ ಅಂತ ಇದೆ, ಅಥವಾ ಈ ಬೇವೂರು, ಇವೆಲ್ಲ ಸ್ಕೂಲ್ಗಳಿವೆ, ಮೊರಾರ್ಜಿ ಸ್ಕೂಲ್ ಇದಾವೆ. ಸೊ ಇಲ್ಲಿ ವಿದ್ಯಾರ್ಥಿ ಏನು ಮಾಡ್ಬೋದು? ಸೊ ಈ ವಿದ್ಯಾರ್ಥಿ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ಬರೋಕೆ ಅವಕಾಶ ಅಂದ್ರೆ ಇವ್ರು ಏನಾರ ಬರ್ತಾರಂದ್ರೆ ಇಲ್ಲಿ ಒಂದು ಸೀಟ್ ಖಾಲಿ ಇರ್ತದಲ್ಲ, ಇವ್ರು ಏನು ಮಾಡ್ಬೋದು, ಇಲ್ಲಿ ಅಡ್ಮಿಷನ್ ತೊಗೊಂಡವರು ಈ ಕಡೆ ಹೋಗ್ಬೋದು. ಈ ಥರ ಅವಕಾಶ ಇರುತ್ತೆ. ನೀವು ಪ್ರಿನ್ಸಿಪಲ್ ಹತ್ರ ಮಾತಾಡ್ಬೋದು ಅದನ್ನು. ಸೊ ಮಾತಾಡ್ಬಿಟ್ಟು ಕ್ಲಿಯರಾಗಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು. ಸೊ ಹೀಗಾಗಿ ಯಾರೆಲ್ಲ ಈ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿಸಿಲ್ಲೋ ಆದಷ್ಟು ಬೇಗ ರೆಡಿ ಮಾಡಿಸಿ 29ನೇ ತಾರೀಕಿನ ಒಳಗಾಗಿ ನೀವು ಪ್ರವೇಶವನ್ನು ಪಡಿಬೋದು. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಸೆಕೆಂಡ್ ಲಿಸ್ಟು ಕೂಡ ಬಿಡ್ತಾರೆ. ಸೊ 29 ಇವೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದ ನಂತರ ಏನು ಮಾಡ್ತಾರೆ, ಸೊ ನೆಕ್ಸ್ಟು 8 ಅಥವಾ 15 ದಿನದ ಒಳಗಾಗಿ ನಿಮ್ಗೆ ಏನು ಮಾಡ್ತಾರೆ, ಸೆಕೆಂಡ್ ರೌಂಡನ್ನು ಬಿಡ್ತಾ ಬರ್ತಾರೆ. ಸೆಕೆಂಡ್ ರೌಂಡ್ ಆಗಿಲ್ಲ ಅಂದರೂ ಕೂಡ ನಿಮಗೆ ಥರ್ಡ್ ರೌಂಡ್ ಕೂಡ ಬಿಡ್ತಾ ಬರ್ತಾರೆ. ಸೊ ಥರ್ಡ್ ರೌಂಡ್ ಕೂಡ ಬಿಡ್ತಾರೆ. ಸೊ ಅದ್ರ ಬಗ್ಗೆ ವರಿ ಮಾಡ್ಕೋಬೇಡ್ರಿ. ಯಾಕಂದರೆ ಸೊ ಸೆಕೆಂಡ್ ಲಿಸ್ಟ್ ನೋಡಿ, ಫಸ್ಟ್ ಲಿಸ್ಟ್ ಸೆಲೆಕ್ಷನ್ ಆದವ್ರು ಏನು ಮಾಡ್ತಾರೆ, ಸೊ ಅವ್ರು ಕಂಪ್ಲೀಟ್ ಆದಮೇಲೆ ಸೆಕೆಂಡ್ ಲಿಸ್ಟನ್ನು ಬಿಡ್ತಾರೆ. ಸೆಕೆಂಡ್ ಲಿಸ್ಟ್ ಆದಮೇಲೆ ಥರ್ಡ್ ಲಿಸ್ಟು ಬಿಟ್ಟೇ ಬಿಡ್ತಾರೆ. ಸೊ ಇದಕ್ಕಿನ್ನ navodaya ಯಾರಾದರೂ ಮತ್ತೆ ಸೆಕೆಂಡ್ ಲಿಸ್ಟಲ್ಲಿ ಸ್ವಲ್ಪ ಜನ ಏನಾದರೂ ಮೊರಾರ್ಜಿ ಆದವರು ಇರ್ತಾರೆ. ಸೊ ಅದೇ ರೀತಿ navodaya ಆದವರು ಮೊರಾರ್ಜಿ ಆದವರು ಎರಡೂ ಕಡೆ ಸೆಲೆಕ್ಷನ್ ಆಗಿದ್ದರೆ ಅವ್ರು ಏನಾದರೂ navodaya ಏನಾದರೂ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, ಇಲ್ಲಿ ಮೊರಾರ್ಜಿ ಸೀಟು ಖಾಲಿ ಉಳಿತೇವೆ. ಸೊ ಅಂಥ ವಿದ್ಯಾರ್ಥಿಗಳು ಏನು ಮಾಡ್ಬೋದು, ಈ ಸೀಟ್ ಖಾಲಿ ಉಳಿದಾಗ ಸೆಕೆಂಡ್ ರೌಂಡ್ ಜಾಸ್ತಿ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗ್ತಾರೆ. ಸೊ ಭಾಳಷ್ಟು ಜನರು ಕಮೆಂಟ್ ಮಾಡ್ತಾಯಿದ್ದಾರೆ. ಸೊ ಆಲ್ಮೋಸ್ಟ್ ನಿಮ್ಮ ಸ್ಕೋರ್ ಚೆನ್ನಾಗೈತೆ ಅಂದ್ರೆ ಸೊ ಬಂದೇ ಬರ್ತದೆ. ಸೆಕೆಂಡ್ ರೌಂಡ್ ವೇಟ್ ಮಾಡಿ, ಸೆಕೆಂಡ್ ರೌಂಡ್ ಆಗಿಲ್ಲ ಅಂದರೆ ಥರ್ಡ್ ರೌಂಡ್ ಕೂಡ ವೇಟ್ ಮಾಡ್ತಾ ಬನ್ನಿ. ಸೊ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.